ಇನ್ನೊಂದು ಕಡೆಯಲ್ಲಿ ಇವತ್ತು ಶಿವಗಂಗಾ ಬೆಟ್ಟದಲ್ಲೂ ಕೂಡ ಸಂಭ್ರಮ ಮನೆ ಮಾಡಲಿದೆ. ಇಲ್ಲಿ ಗಿರಿಜಾ ಕಲ್ಯಾಣ ಕೂಡ ನಡೆಯುತ್ತೆ. ಶಿವಗಂಗಾ ಕ್ಷೇತ್ರದಲ್ಲಿ ಬೆಟ್ಟದ ತುತ್ತ ತುದಿಯಲ್ಲಿ ತೀರ್ಥೋದ್ಭವ ಆಗಲಿದೆ ಇವತ್ತು. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂತೂ ಗಂಗಾಧರ ದೇವರು ಹಾಗೆಯೇ ಗಿರಿಜಾ ಕಲ್ಯಾಣ ಮಹೋತ್ಸವ ಕೂಡ ನಡೆಯುತ್ತೆ. ತೀರ್ಥೋದ್ಭವ ಆದ ನಂತರ ತೀರ್ಥವನ್ನು ತಂದು ಪುರೋಹಿತರಿಂದ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ನಡೆಸಲಾಗುತ್ತೆ. ಗಿರಿಜಾ ಕಲ್ಯಾಣ ಮಹೋತ್ಸವದಲ್ಲಿ ಹಿರಿಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ಮದುಮಗಳಂತೆ ಸಿಂಗಾರಗೊಂಡಿದೆ ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರ. ದಾಸೋಹ ಮಂಡಳಿಯಿಂದ ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡಲಾಗಿದೆ.
ಇಷ್ಟಂ ನಿಶಾಣ ಅಮಂ ನಿಶಾಣ ಸರ್ವಂ ನಿಶಾಣ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸಿಂಕರು. ಓಂ ಭದ್ರಂ ಕರ್ಣೇಭ್ಯೋ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಸ್ಥಿರೈರಂಗೈಸ್ತುಷ್ಟುವಾಗಂ ಸಸ್ತನೋಭಿಃ ವಿಷೈಮ ದೇವಹಿತೈ ಯದಾ ಇಹ ಸ್ವಸ್ತಿ ಇಂದ್ರೋ ವೃದ್ಧಶುಶ್ರೂಷೋ ವಿಶ್ವವೇದಶ್ಚ
ಅಲ್ಲಿ ಬರ್ತಾ ಇದೆ ಸರಿ. ಅಲ್ಲಿ ಅಲ್ಲಿ
ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ.
ಇಲ್ಲಿಂದ ಎಳ್ಕೊಳ್ಳಿ ಸ್ವಲ್ಪ.
ನವೇ ಅದಕ್ಕೆ ಹಾಕೊಂಬಿಟ್ಟು ಎಲ್ಲ ಪೋಕ್ಷಣೆ.
ಸಹಸ್ರಶೀರ್ಷ ಪುರುಷ.
ಗಮನಿಸ್ತಾ ಇರ್ಬೋದು, ಒಂದು ಕಡೆಯಲ್ಲಿ ಪೂಜಾ ಕೈಂಕರ್ಯ ನಡೀತಾ ಇದೆ. ದಕ್ಷಿಣ ಕಾಶಿ ಶಿವಗಂಗಾ ಕ್ಷೇತ್ರ ಇದು. ಶಿವಗಂಗಾ ಬೆಟ್ಟದಲ್ಲೂ ಕೂಡ ಸಂಭ್ರಮ ಮನೆ ಮಾಡಿದೆ. ಇಲ್ಲಿ ಉದ್ಭವ ಆಗಿರುವಂಥ ತೀರ್ಥ ನೀವೇನು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ, ಇಲ್ಲಿ ಉದ್ಭವ ಆಗಿರುವಂಥ ತೀರ್ಥವನ್ನು ತಂದು ಗಂಗಾಧರ ದೇವರು ಹಾಗೆಯೇ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ಕೂಡ ನಡೆಸಲಾಗುತ್ತೆ. ಉದ್ಭವವಾದ ತೀರ್ಥ ತಂದು ಪುರೋಹಿತರಿಗೆ ಪುರೋಹಿತರು ಒಂದು ಕಡೆಯಲ್ಲಿ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ನಡೆಸ್ತಾರೆ. ಮದುಮಗಳಂತೆ ಸಿಂಗಾರಗೊಂಡಿದೆ ಶಿವಗಂಗಾ ಕ್ಷೇತ್ರ. ಸಾಕಷ್ಟು ಭಕ್ತರು ಬೆಳಿಗ್ಗೆ ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ದಾಸೋಹ ಮಂಡಳಿಯವರು ಭಕ್ತಾದರಿ ಭಕ್ತಾದಿಗಳಿಗೆ ಅನ್ನ ದಾಸೋಹವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇವತ್ತು ಇರುತ್ತೆ. ಒಂದು ಕಡೆಯಲ್ಲಿ ತೀರ್ಥೋದ್ಭವದ ದೃಶ್ಯಾವಳಿಗಳು, ಹಾಗೆಯೇ ಆ ತೀರ್ಥವನ್ನು ತಂದು ಗಿರಿಜಾ ಕಲ್ಯಾಣ ಮಹೋತ್ಸವ ನಡೆಸ್ತಾ ಇರುವಂಥ ದೃಶ್ಯಾವಳಿಗಳು ಎರಡನ್ನೂ ಕೂಡ ಗಮನಿಸ್ತಾ ಇದ್ದೀರಾ.
ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿಃ.
ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಶನ್ನೋऽस्तु द्विपदे ಶಂ ಚತುಷ್ಪದೇ. ಓಂ ಶಾಂತಿ ಶಾಂತಿ ಶಾಂತಿಃ. ಸಹಸ್ರಶೀರ್ಷ सा वीर्यं करवावहै तेजस्विनावधीतमस्तु मा विद्विषावहै. ॐ शान्ति शान्ति शान्तिः.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.